ಮೇಡಮ್, ಡಾಕ್ಟ್ರ್ ಇಲ್ವಾ?
ಇಲ್ಲ, ಇನ್ನೂ ಡಾಕ್ಟರ್ ಬಂದಿಲ್ಲ. ಅವ್ರು ಬರೋದು ಇನ್ನೂ ಟೈಮ್ ಆಗುತ್ತೆ. ಏನಾದರೂ ಬೇಕಿತ್ತಾ?
ಏ ಅದೇ ಕಣ್ ಮೇಡಮ್ ಅವರೇ, ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊ ಹೋಯ್ತೀನಿ ಅಂತ ತಾನೇ ಹೇಳಿದ್ದು ಪೇಷೆಂಟ್ನ. ಡಾಕ್ಟ್ರ್ ನೋಡ್ರಿ ಇಲ್ಲ ಅಂತಿದ್ರಲ್ಲ, ಇವತ್ತು ಡಿಸ್ಚಾರ್ಜ್ ಮಾಡ್ಕೊಟ್ಟಿರಾ?
ಸಾರಿ ಸರ್, ಇಲ್ಲ ಅಂದರೆ ಆಗೋದಿಲ್ವಲ್ಲ, ಸರ್ರೇ ಬೇಕಾಗುತ್ತೆ. ಅವ್ರು ಇಲ್ಲದೆ ನಾನು ಮಾಡೋಕ್ಕಾಗೋದಿಲ್ಲ, ಅವ್ರ ಸಿಗ್ನೇಚರ್ ಬೇಕಲ್ಲ.
ಎಲ್ಲ ಕಣ್ ಮೇಡಮ್ ಅವರೇ, ಮೂರು ದಿವಸನೇ ಹೇಳಿವಿ ನಾಳೆ ಡಿಸ್ಚಾರ್ಜ್ ಮಾಡ್ಕೊಟ್ಬಿಡ್ತೀವಿ, ಹೋಯ್ತೀವಿ, ಸೈನ್ ಮಾಡ್ಕೊಟ್ಬಿಡಿ, ಡಿಸ್ಚಾರ್ಜ್ ಮಾಡ್ಕೊಟ್ಬಿಡಿ ಅಂತ. ನೀವು ನೋಡ್ರಿ ಇನ್ನೂ ಹಂಗೆ ಕೂಸ್ಕೊ ಕೂತಿದ್ರಲ್ಲ, ಏನು ದಿನ ದಿನ ಏರ್ಸ್ತಾ ಕೂತಿರ್ತಿದ್ದೀರಿ, ಅಷ್ಟಾಯ್ತದೆ ಇಷ್ಟಾಯ್ತದೆ ಅಂತ ದಿನಕ್ಕೆ ದಿನಕ್ಕೂ ಗಂಟೆ ಗಂಟೆಗೂ ಲೆಕ್ಕ ಹಾಕ್ತಿದ್ದೀರಿ ಅಷ್ಟು ಇಷ್ಟು ಅಂತ. ಹಿಂಗೆ ನೋಡಿದ್ರೆ ನೀವು ಡಿಸ್ಚಾರ್ಜ್ ಮಾಡ್ಕೊಡ್ತಿಲ್ಲ. ಏನು ದುಡ್ಡು ಗಿಡ್ಡು ಇಲ್ಲ ಅಂತ ಕಟ್ಕಿಟ್ಟಕ್ಕೆ ಆಯ್ತಿಲ್ಲ. ಡಿಸ್ಚಾರ್ಜ್ ಮಾಡ್ಕೊಟ್ರೆ ಮಾಡ್ಕೊಡಿ, ಇಲ್ಲಾಂದ್ರೆ ಮತ್ತೆ ನಮ್ದು ಒಂದು ದುಡ್ಡು ಇರಕನಪ್ಪ. ಕಟ್ಟಿ ಕಟ್ಟಿ ಸಾಕಾಗೋಗದೆ. ಏನು ನಾವು ಇರಬೇಕಲ್ಲ, ಮನೆಗಿನ ಮಟ್ಟ ಮಾರ್ಕೋಬೇಕು. ಅಷ್ಟೊಂದ್ರೆ ಹೇಳ್ತಾ ಕೂತಿದ್ದೀರಲ್ಲ, ಇಲ್ಲ ಜನರಲ್ ವಾರ್ಡ್ ಶಿಫ್ಟ್ ಮಾಡಿ ಅಂತ ಅದನ್ನು ಮಾಡ್ತಾ ಇಲ್ಲ ನೀವು. ಆ, ಇನ್ನೂ ಸರ್ ಬಂದಿಲ್ಲ, ಮೇಡಮ್ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತಲೇ ಹೇಳ್ತಾ ಇರ್ತಿದ್ದೀರಿ ದಿನವ. ಏನು ಮಾಡೋಕ್ಕಾಗದು ನಾವು? ಏನು ಮಾಡೋದು? ಜಲ್ದಿ ಡಿಸ್ಚಾರ್ಜ್ ಮಾಡ್ಕೊಟ್ಬಿಡಿ, ನಾವು ಹೋಯ್ತೀವಿ ಕತೆ, ನಮಗೂ ಕೆಲಸ ಗಿಲ್ಸ ಎಲ್ಲವೇ. ಅದು ಬಿಟ್ಬಿಟ್ಟು ನೀವು ಹಿಂಗೆ ಆ, ನಾಳೆಗೆ ಇವತ್ತು ಅಂತ ಹೇಳ್- ಹೇಳ್ತಾ ಕೂತ್ಕೊಬಿಡಿ ಕತೆ.
ಸರಿ, ಇಲ್ಲಿ ಪೇಷಂಟ್ ಎಲ್ಲ ಇರ್ತಾರೆ, ಪದೇ ಪದೇ ಬಂದಂಗೆ ಗಲಾಟೆ ಮಾಡಬೇಡಿ. ಎಷ್ಟು ಸಲ ಹೇಳೋದು ನಿಮಗೆ ಗಲಾಟೆ ಮಾಡಬೇಡಿ ಅಂತ? ನಾವೇನು ಮಾಡ್ಕೊಡೋದಿಲ್ಲ ಅಂತಿದ್ದೀವ? ಈಗ ಸರ್ ಇಲ್ಲ ಅಷ್ಟೇನೆ, ಸರ್ ಬಂದ್ಮೇಲೆ ಮಾಡ್ಕೊಡ್ತಾರೆ ಬಿಡಿ. ಸರ್ ಯಾವಾಗಲೇ ಇದ್ರಲ್ಲ, ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಆ, ಬಂದು ನೀವು ಕೇಳಬೇಕಿತ್ತು. ಅವ್ರು ಹೋದ್ಮೇಲೆ ನೀವು ಹಿಂಗಾಡಿದ್ರೆ ನಾನು ಏನು ಮಾಡಲಿ? ಅವ್ರಿಗೂ ಬೇರೆ ಕಡೆ ಡ್ಯೂಟಿ ಇದೆ, ಅವ್ರು ಅಲ್ಲಿಗೆ ಹೋಗಿದ್ದಾರೆ, ಆ, ಬರ್ತಾರೆ. ಆ, ನೀವಂತೂ ಏನೋ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಅವ್ರು ಬರ್ತಾರೆ. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಗಲಾಟೆ ಮಾಡಬೇಡಿ, ಬೇರೆ ಡಿಸ್ಟರ್ಬ್ ಆಗುತ್ತೆ ಬೇರೆ ಪೇಷಂಟ್ಗೆಲ್ಲ ಕೊರ್ನು. ಸರಿ, ಏನು ಡಿಸ್ಟರ್ಬ್ ಮಾಡ್ಕೊಡೋದಿಲ್ಲ ಅಂತ ನಾವೇನು ಹೇಳ್ತಿದ್ದೀವಾ? ಮಾಡ್ಕೊಡ್ತೀವಿ ಬಿಡಿ, ಹೋಗಿವ್ರಂತೆ.
ಅಲ್ಲ, ಡಿಸ್ಚಾರ್ಜ್ ಬೇಕಾದ್ರೆ ಸಂಜೆ ಮೇಲೆ ಮಾಡಿವ್ರಿ, ಜನರಲ್ ವಾರ್ಡ್ಗೆ ಹಾಕ್ಬಿಡಿ ನೀವು. I C ಯುಗೆ ಹಾಕ್ಬಿಟ್ಟು ನೀವು ಅದು ಹೋಗಿ ಮಾತಾಡ್ಸೋಕೆ ಹೋಯ್ಕಿಲ್ಲ, ಪೇಷೆಂಟ ಮಾತಾಡ್ಸೋಕ್ಕೂ ಕೊಡೋಕಿಲ್ಲ. ಆ, ಇಲ್ಲ ಪೇಷೆಂಟ್ ಒಬ್ಬನೇ ಅಲ್ಲಿ ಕೂರಿಸಿ ಏನು ಅಲ್ಲಿ ಇದ್ದಿದ್ದೇ ರೋಗ ಬರ್ಸ್ಬಿಡ್ತಿದ್ದೀರಲ್ಲ ನೀವಂತುವೆ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ ಅಂತ ಕಳಿ. ಒಂದು ಮೂರು ದಿವಸದಲ್ಲೇ ಜನರಲ್ ವಾರ್ಡ್ಗೆ ಹಾಕ್ಬೋದಾಗಿತ್ತು ಅಪ್ಪ. ನೀವು ನೋಡ್ರೆ ಏನುವೆ ಅಲ್ಲಲ್ಲೇ I C U ಎಲ್ಲ ಮುಡಿಕ ಕೂತಿದ್ದೀರಿ ನೀವಂತುವೆ.
ಅಲ್ಲ, ನೀವೇನು ಹಂಗೆ ಮಾತಾಡ್ತೀರಲ್ಲ? ಡಾಕ್ಟ್ರು ಅವರ ಇಲ್ಲ ನೀವಾ? ಡಾಕ್ಟ್ರು ಗೊತ್ತಿರೋದಿಲ್ವಾ ಯಾರನ್ನ ಎಷ್ಟು ದಿನ ಇರ್ಸ್ಕೋಬೇಕು ಅಂತ? ಸರಿ, ತುಂಬ ಗಲಾಟೆ ಮಾಡಕ್ಕೆ ಹೋಗ್ಬೇಡಿ. ಸರ್ ಬರ್ತಾರೆ, ಡಿಸ್ಚಾರ್ಜ್ ಮಾಡ್ಕೊಡ್ತಾರೆ, ಅಲ್ಲಿವರೆಗೆ ಸುಮ್ಮನೆ ವೆಯ್ಟ್ ಮಾಡಿ, ಗಲಾಟೆ ಮಾಡಕ್ಕೆ ಹೋಗ್ಬೇಡಿ.
ಏ ಇಲ್ಲಾಂದ್ರೆ ನಾವು ಪೇಷೆಂಟ್ನ ನಾವು ಕರ್ಕೊ ಹೋಗ್ತೀವಿ ಅಷ್ಟೇ. ಎಷ್ಟಲ್ಲಿ ಹೇಳೋದು, ಈಗ ಮಾಡ್ಕೊಟ್ಟಿರೋ ಮಾಡ್ಕೊಡೋದಿಲ್ವ ಅಷ್ಟು ಹೇಳಿ.
ನೀವು ಯಾಕೆ ನಮ್ಮ ಜೊತೆ ಹಂಗೆ ಗಲಾಟೆ ಮಾಡ್ತಾ ಇದ್ದೀರಾ? ಸರ್ ಬರ್ಲಿ ಇರಿ.
ಅಲ್ಲ, ಎಲ್ಲಕ್ಕೂ ನೀವೇ ಬಂದ್ಬಿಡ್ತಿದ್ರಿ, ಆ, ಇದು ಕಟ್ಟಿ ದುಡ್ಡು ಕಟ್ಟಿ, ಇದು ಕಟ್ಟಿ, ಅಷ್ಟು ದುಡ್ಡು ಕಟ್ಟಿ, ಇಷ್ಟು ದುಡ್ಡು ಕಟ್ಟಿ, ಮಾತ್ರೆ ಕೊಡಿ ಅಂತ. ಇದಕ್ಕೆ ಮಾತ್ರ ಹೆಂಗೆ ಮಾತಾಡಿರಿ ನೀವು?
ಅಲ್ಲ, ಸರ್ ಕೇಳಿದೆ ನಾನೇನು ಡಿಸ್ಚಾರ್ಜ್ ಮಾಡ್ಕೊಡಕ್ಕಾಗುತ್ತಾ? ಈ ಥರ ಮಾತಾಡ್ತಾ ಇದ್ದೀರಲ್ಲ, ಇದೇನು ಈ ಥರ ಮಾತಾಡ್ತಿದ್ದೀರಲ್ಲ ನೀವು? ಹೇಳಿ ನೀವೇನೆ. ಸರ್ನ ಕೇಳಿದೆ ನಾನು ಡಿಸ್ಚಾರ್ಜ್ ಮಾಡ್ಕೊಡಕ್ಕಾಗುತ್ತಾ? ಅವರೇನೆ ಇಲ್ಲಿಗೆ ಅವ್ರದ್ದೇ ಸಿಗ್ನೇಚರ್ ಎಲ್ಲ ಬೇಕಾಗಿರೋದು, ಅವ್ರನ್ನೇ ಕೇಳ್ಕೊಂಡು ಎಲ್ಲನೂ ಮಾಡಬೇಕಾಗಿರೋದು. ಅವ್ರ ಪರ್ಮಿಷನ್ ತಗೊಂಡು ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಬಿಡಿ, ಅದಕ್ಕೆ ಏನಕ್ಕೆ ಹಂಗೆ ಆಡ್ತಿದ್ದೀರಾ? ಅವ್ರದ್ದೊಂದು ಸಿಗ್ನೇಚರ್ ಆಗಬೇಕು, ಅವ್ರು ಬರಲಿ, ಎಲ್ಲ ರೆಡಿಯಾಗಿರುತ್ತೆ. ಹಾಗೆ ಪೇಷಂಟು ಎಲ್ಲ ಇತ್ತಲ್ಲ, ಬಿಲ್ಲು ಅದೆಲ್ಲ ತೊಗೊಂಡು ಬನ್ನಿ. ಎಷ್ಟು ಎಲ್ಲ ಕ್ಲಿಯರ್ ಆಗಿದೆಯಾ ಅಮೌಂಟು? ಇಲ್ಲ ಇನ್ನೂ ಕ್ಲಿಯರ್ ಮಾಡಬೇಕು.
ನೆನ್ನೆ ಸಂಜೆನೇ ಡಾಕ್ಟ್ರ್ ಎಲ್ಲನೂ ಕ್ಲಿಯರ್ ಮಾಡಿಸ್ಕೊಂಡ್ರು, ಡಿಸ್ಚಾರ್ಜ್ ಮಾಡ್ಕೊಟ್ಬಿಡ್ತೀವಿ ಅಂದ್ಬಿಟ್ಟು. ಈಗ ಇನ್ನು ಹೊಸ ಲೆಕ್ಕ ಹಾಕತ್ತ ಕೂತಿದ್ದೀರಾ ನೀವು. ಇ- ಇಲ್ಲ ಕಳ್ಸಕ್ಕಿಲ್ಲ ಅಂತ ನೋಡ್ಬೇಕು, ಇಲ್ಲ ಕಳಿಸ್ತೀವಿ ಅಂತ ನೋಡ್ಬೇಕು. ಅದು ಬಿಟ್ಬಿಟ್ಟು ಕಳಿಸ್ತೀವಿ ಕಳಿಸ್ತೀವಿ ಅನ್ನೋದು ಕಳ್ಸೋಕ್ಕೂ ಇಲ್ಲ, ಏನೂ ಇಲ್ಲ. ಏನು ಸುಮ್ಮನೆ ಆತಾಗಿ ನಾನಂತೂ ಸುಮ್ಮನೆ ಹಾಕಿಲ್ಲ, ಅಷ್ಟು ದಿವಸದಿಂದ ತಡ್ಕೊ ಕೂತೀವಿ. ಏನು ದುಡ್ಡೇನು ಉದುರದ ಮೇಲಿಂದವ? ನಮಗೆ ಗೊತ್ತು ನಮ್ಮ ಕಷ್ಟ ಎಷ್ಟು ಕಷ್ಟಪಡಬೇಕು ಅಂತ. ಒಂದೊಂದು ರೂಪಾಯಿಗೂ ಬಿಸಿಲಲ್ಲಿ ಬೆಂಕಿಲಿ ಸಾಯ್ತೀವಿ, ನಿಮ್ಗೆ ಹೆಂಗೆ ಗೊತ್ತಾಗಬೇಕು ಅಂತ ತಗೊಳ್ಳಿ ಇಲ್ಲಿ ನೆರಳಲ್ಲಿ ಕೂತಿರೋರ್ಗೆ.
ಅಲ್ಲ, ನೀವೇನು ಮಾತಾಡ್ತಿದ್ದೀರಾ? ಅದೆಲ್ಲ ಇಲ್ಲಿ ಕೇಳೋದಿಲ್ಲ. ಇದು ಹಾಸ್ಪಿಟಲ್, ನಿಮ್ಮ ಕಷ್ಟ ಸುಖ ಎಲ್ಲ ಕೇಳ್ತಾರ? ಬೇಕಾದ್ರೆ ಟ್ರೀಟ್ಮೆಂಟ್ ಕೊಡಿಸ್ಬೋದು, ಇಲ್ಲಾಂದ್ರೆ ಹೋಗ್ಬೋದು. ಅದ್ ಬಿಟ್ಬಿಟ್ಟು ನೀವು ಅದು ಇದು ಕತೆ ಪುರಾಣ ಎಲ್ಲ ಹೇಳ್ಕೊ ಕೂತ್ಕೊಂಡ್ರೆ ಅದಕ್ಕೆ ನಿಮಗೋಸ್ಕರ ಇಲ್ವಾ ಗೌರ್ಮೆಂಟ್ ಹಾಸ್ಪಿಟಲು? ಅಲ್ಲಿ ಕರ್ಕೊಂಡೋಗಿ ಸೇರ್ಸ್ಕೊಳ್ಳಿ ನೀವು. ನಿಮ್ನಾರು ಇಲ್ಲಿ ಕರ್ಕೊಬನ್ನಿ ಅಂದ್ರು. ಹಾಂ, ಕರ್ಕೊಬಂದು ಸೇರ್ಸ್ಕೊಂಡ್ಮೇಲೆ ಸುಮ್ಮನೆ ಟ್ರೀಟ್ಮೆಂಟ್ ಕೊಡೋಗಂಟ ಸುಮ್ಮನೆ ಇರಬೇಕು.
ಮೇಡಮ್ ಅವರೇ, ಸುಮ್ಮನೆ ಕ್ವಾಪತಿಸ್ಬೇಡಿ ನೀವು, ಉಲ್ಟಾ ಪಲ್ಟಾ ಮಾತಾಡಬೇಡಿ ನೀವು. ನೋಡ್ತಾನೆ ಅವತ್ತಿಂದವ ಬರೀ ಉಲ್ಟಾನೇ ಮಾತಾಡ್ತಿದ್ದೀರಲ್ಲ ನೀವು. ನೆಟ್ವರ್ಕೆ ನೆಟ್ವರ್ಕ್ ನ್ಯಾಯ ಇರಂಗೆ ಮಾತಾಡಿ ನೀವು. ಏನೀಗ ಡಿಸ್ಚಾರ್ಜ್ ಮಾಡಿರೋ ಮಾಡಕ್ಕಿಲ್ವೋ ಅಷ್ಟು ಹೇಳಿ ಈಗ ನೀವು. ಜಾಸ್ತಿ ಮಾತಾಡಬೇಡಿ. ಎಲ್ಲಿ ಡಿಸ್ಚಾರ್ಜ್ ಮಾಡಿಸ್ಬೇಕು ಮಾಡಿಸ್ತೀನಂತೆ ನಾನು. ಏನದು ಗಲಾಟಿ? ಅದೇ ಸರ್, ನಾನು ನಿಮ್ಮನ್ನ ರಾತ್ರಿನೇ ಕೇಳಿತಿಲ್ವಾ ನನಗೆ ಡಿಸ್ಚಾರ್ಜ್ ಮಾಡ್ಕೊಟ್ಬಿಡಿ ಅಂತ. ಈ ಮೇಡಮ ಮಾಡ್ಕೊಡಕ್ಕಿಲ್ಲ ಅಂದ್ಬಿಟ್ಟು ಇಲ್ಲಿ ಜಗಳ ಮಾಡ್ತಾ
ಇಲ್ಲ ಸರ್, ನಾನು ಹಾಗೆ ಹೇಳಿಲ್ಲ. ಸರ್ ಬರ್ತಾರೆ, ವೆಯ್ಟ್ ಮಾಡಿ ಅಂತ ಅಂದಿದ್ದು. ಇವರೇನೆ ಸರ್ ಜಗ್ಲ ತೆಗ್ದಿ ತೆಗ್ದಿ ಕೂತಿದ್ದು.
ಸರ್, ಅವ್ರಿಗೂ ನನಗೂ ಏನು ಮಾತು? ಈಗ ಡಿಸ್ಚಾರ್ಜ್ ಮಾಡ್ಕೊಟ್ಟಿರೋ ಮಾಡ್ಕೊಡಕ್ಕಿಲ್ವಾ ಅಷ್ಟು ಹೇಳಿ ಈಗ. ಇಲ್ಲ ಹೋಗ್ರಿ, ಮಾಡ್ಕೊಡೋಣ ಸಂಜೆಗೆ. ಯಾರು ಮಾಡ್ಕೊಡಕ್ಕಿಲ್ಲ ಅಂದಿದ್ದು? ಸಂಜೆಗೆ ಮಾಡ್ಕೊಡೋಣ ಹೋಗಿ. ಹ್ಞೂ, ನೀವು ಬೆಳಗ್ಗೆ ಅಂದರೆ ಸಂಜೆ ಅನ್ನಿ, ಸಂಜೆ ಅಂದರೆ ಬೆಳಗ್ಗೆನಿ. ಹಿಂಗೆ ಮಾಡ್ಕೊಂಡು ಇನ್ನೂ ನಾನು ದುಡ್ಡು ಗಿಡ್ ಕಟ್ಟಕ್ಕಿಲ್ಲ ಅಷ್ಟೇ. ಡಿಸ್ಚಾರ್ಜ್ ಮಾಡ್ಕೊಟ್ರೆ ಮಾಡ್ಕೊಡಿ, ಮಾಡ್ಕೊಳ್ದ್ರೆ ನೀವೇ ಇರ್ಸ್ಕೊಳ್ಳಿ ಪೇಷಂಟ. ಬೇಕಾಗಿಲ್ಲ ಕತೆ. ಚೆನ್ನಾಗಿ ಮಾತಾಡ್ತಾ ಇದ್ದೀರಿ ಒಳೆಯ. ರಾತ್ರಿ ಕೇಳಿದ್ಕೆ ಬೆಳಗ್ಗೆನೆ ಮಾಡ್ಕೊಟ್ಬಿಡ್ತೀನಿ ಅಂದ್ರಿ, ಈಗ ಬೆಳಗ್ಗೆ ಕೇಳಿದ್ಕೆ ಸಂಜೆ, ಸಂಜೆ ಕೇಳಿದ್ಕೆ ಬೆಳಗ್ಗೆ. ಹಿಂಗೆ ಮಾಡ್ಕೊಂಡು ಆಮೇಲೆ ಅನ್ನಿ ಅಷ್ಟಾಯ್ತು ಇಷ್ಟಾಯ್ತು ಕಟ್ಬಿಟ್ಟು ಆಮೇಲೆ ತಕ್ಕ ಕರ್ಕೋಗಿ ಪೇಷಂಟ ಅಂತ. ಅಲ್ಲ, ಇವ್ರೇನಕ್ಕೆ ಹಿಂಗೆ ಆಡ್ತಿದ್ದಾರೆ? ಏ, ಇವ್ರು ನೋಡಿದ್ರೆ ಯಾಕೋ ನಮ್ಮ ಕಂಪ್ಲೀಟ್ ಕೊಟ್ಬಿಟ್ಟರು. ಸಂಜೆಗೆ ಡಿಸ್ಚಾರ್ಜ್ ಮಾಡಿ ಕಳಿಸ್ಬಿಡೋಣ, ಯಾಕೆ ಬೇಕು? ಸರಿ ಹೋಗ್ರಿ, ಸಂಜೆ ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ. ಗ್ಯಾರಂಟಿ ಮಾಡ್ಕೊಡಿ ಆಮೇಲೆ, ಇಲ್ಲ ಅಂದ್ರೆ ಮಾತ್ರ. ಇಲ್ಲ ಹೋಗ್ರಿ, ನಾನು ಯಾಕ್ರಿ ಸುಳ್ಳು ಹೇಳಿ, ಸಂಜೆಗೆ ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಹೋಗಿ. ನಾವು ಪೇಷಂಟ್ಗೆ ಫಾರ್ಮ್ ಎಲ್ಲ ಫಿಲ್ ಮಾಡಬೇಕು, ಆಮೇಲೆ ಸಿಗ್ನೇಚರ್ ಎಲ್ಲ ಬೇಕು, ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಬೇಕಾಗಿದೆ, ಆಧಾರ್ ಕಾರ್ಡು ಆಮೇಲೆ ರೇಷನ್ ಕಾರ್ಡ್ ಎಲ್ಲ ಬೇಕು. ಅದನ್ನೆಲ್ಲ ಕೊಟ್ಬಿಟ್ಟು ಪಿನ್ ಮಾಡಿಸ್ಕೊಂಡು ಹಾಗೆ ಏನೋ ಸ್ಲಿಪ್ ಎಲ್ಲ ಇದೆಯಲ್ಲ ಅದೆಲ್ಲ ತೊಗೊಂಡು, ಆಮೇಲೆ ಇದು ಫ ಇದಿದೆಯಲ್ಲ ಫೈಲು ಸ್ಕ್ಯಾನಿಂಗ್ದು, ಆಮೇಲೆ ಟ್ರೀಟ್ಮೆಂಟ್ ಕೊಟ್ಟಿರೋದೆಲ್ಲನೂ ಅದೆಲ್ಲ ತೊಗೊಂಡು ಬನ್ನಿ. ಯಾವತ್ತು ಮೇಡಮೇ ಇಸ್ಕೊಂಡ್ರಲ್ಲ ಎಲ್ಲೋ ಬೇಕು ಅಂದ್ಬಿಟ್ಟು.
ಹೌದು ಸರ್, ಅದು ನನ್ನ ಹತ್ರನೇ ಇದೆ.
ಹಾಂ ಸರಿ, ಆಮೇಲೆ ಬನ್ನಿ. ಸರಿ ಕನ್ಸ, ಆಮೇಲೆ ಬರ್ತೀನಿ, ಡಿಸ್ಚಾರ್ಜ್ ಮಾಡ್ಕೊಡಿ. ಸರಿ ಕತೆ ಹೋಗ್ರಿ, ಇದು ಯಾಕೆ ಹಿಂಗೆ ಆಡ್ತೀರಾ? ಸರಿ ಹೋಗಿ ಮಾಡ್ಕೊಡ್ತೀನಿ. ಇವಾಗ ಬಂದಿದ್ದೀನಿ, ಊಟ ಮಾಡೋಕ್ಕಾದ್ರೂ ಬಿಡಿ. ಸರಿ ಊಟ ಅಂತ ಮಾಡಿ, ಏನು ಊಟ ಕಿತ್ಕೊಳಕ್ ಬಂದ ಬಾ, ಆಮೇಲೆ ಬರ್ತೀನಂತೆ. ಸುಮ್ಮನೆ ತೆಳ ಬೆಳಗ್ಗೆ ಹೇಳಿದ್ರೆ ಬೊಗ್ಗಕ್ಕಿಲ್ಲ, ಜಗಳನೇ ಮಾಡಬೇಕು ಜಗಳವ. ನನಗೂ ಆಸ್ಪತ್ರೆಲಿ ಇದ್ದು ಇದ್ದು ಸಾಕಾಗೋಗದೆ ಅತ್ತಾಗಿ, ಬೇಸತ್ತು ಹೋಗದೆ. ಈ ಹಾಸ್ಪಿಟ್ಲು ಕತೆನೂ ಬೇಡ ಏನು ಬೇಡ ಅನ್ಸ್ಬಿಡದೆ. ಏನು ಹುಚ್ಚ ಹಿಡಿದು ಹೋಯ್ತದೆ ಅತ್ತಾಗಿ. ಅಲ್ಲ ಅಮ್ಮ ಇಲ್ಲೋದು ಕಾಣ್ತಾನೆ ಇಲ್ವಲ್ಲ? ಅಮ್ಮ ಅಮ್ಮ, ಈ ಡಾಕ್ಟ್ರು ಬೇರೆ ಜೋರಾಗಿರ್ತಿರುವೆ, ಏನು ರೇಗಾಡ್ತಾರೆ. ಎಲ್ಲೋಯ್ತು ಅಮ್ಮ?
ಏನ್ ರವಿ?
ಅಮ್ಮ ಎಲ್ಲಿ ಹೊಂಟಾಗಿದೆ? ಆಗ್ಲಿಂದ ಹುಟ್ಟಾಕೋತೀನಲ್ಲ.
ಒಂದು ಅರ್ಜೆಂಟಾಗಿ ಹೋಗಿತ್ತಾ, ಹೇಳ್ಬಿಟ್ಟು ಹೋಗೋದ ಅನ್ಕಂಡೆ. ಇನ್ನು ಬರ್ನೇ ಇಲ್ವಲ್ಲ, ಅದಕ್ಕೆ ಹೋಗಿದೆ ಕತೆ. ಏನಂದ್ರು ಡಾಕ್ಟ್ರು ಡಿಸ್ಚಾರ್ಜ್ ಮಾಡ್ಕೊಡ್ತೀನಿ ಅಂದ್ರು ತಾನೆ?
ಏ ಅಮ್ಮ, ಅವ ಡಾಕ್ಟ್ರ್ ಅಂದು ಅವ ಅಮ್ಮ ಅವಳಲ್ಲ ಇನ್ನೊಬ್ಳು ಹೆಂಗೆ ಆಡ್ತಾಳೆ ಗೊತ್ತಮ್ಮ? ಮಾಡ್ಕೊಡು ಅಂದ್ರೆ ಏನೇನೋ ರೇಗಾಡ್ತಿದ್ಲು. ಆಮೇಲೆ ಇಲ್ಲ ಇಲ್ಲ ಹಂಗೆ ಹಿಂಗೆ ಯಾವ್ದಾರು ಒಂದು ನೆಟ್ಟಿಗೆ ಇಡ್ಬೇಕು ತಾನೆ, ಎರಡು ತಕೊ ಆಡ್ತಿದ್ಲು. ಬೈದುಟ್ ಬಂದೀವ್ನಿ.
ಆಮೇಲೆ ಡಾಕ್ಟ್ರು ಬಂದ ಮೇಲೆ ಅವ ಇನ್ನೂ ಹೋಗಿಟ್ಟು ಬಂದೀವಿ, ಡಿಸ್ಚಾರ್ಜ್ ಮಾಡ್ಕೊಂಡಿಲ್ಲ ಅಂದ್ರೆ ಸರಿ ಐಕಿಲ್ಲ ಅಂತ ಇವತ್ತು ಮಾಡಿಸ್ಕೊಂಡು ಹೊಂಟೋಗತ್ತ ತಗೋ ಡಿಸ್ಚಾರ್ಜ. ಅಕಸ್ಮಾತು ಕುಳ್ಳ ಹಿಂಗೆ ಆದ್ರೆ ಬೇಕಾದ್ರೆ ಬೇರೆ ಆಸ್ಪತ್ರೆಗೆ ಕರ್ಕೋಗಿ ಹಾಕಾಯ್ತದೆ. ಇಲ್ಲಿ ಬೇಡಕನಪ್ಪ, ದುಡ್ಡು ಕಿತ್ತಾಕ್ಬಿಟ್ಟು ಆಮೇಲೆ ಏನು ಇಲ್ಲ ತಿರುಪೆ ಮಾಡ್ಬಿಡ್ತಾರೆ ಅಷ್ಟೇ. ತಿರುಪೆ ಮಾಡಗಂಟು ಇವ್ರಂತೂ ಕಳ್ಸಕ್ಕಿಲ್ಲ ಕತೆ.
ಉಗಿವೆ ಚೆನ್ನಾಗಿ ಮುಖಕ್ಕೆ ಕ್ಯಾಕ್ರ ಸುಗಿವೆ.
ನಾನೇನು ಉಗ್ಗೇನಮ್ಮ, ಹೋಗತ್ತಾಗೆ ಸಾಕು ಸಾಕಾಗೋಯ್ತು ಅತ್ತಾಗೆ.
ಸರಿ, ಸಂಜೆ ಗಂಟೆ ನೋಡ್ದ ಡಿಸ್ಕಿ ಚಾರ್ಜ್ ಆಗಿಲ್ಲ ಅಂದ್ರೆ ಹುಗೆ ಮಾಡ್ತೀನಿ ಅವಳಿಗೆ ಸರಿಯಾಗಿ ಅಮ್ಮನ್ಗೆ ಮಾಡ್ತೀನಿ. ಇನ್ನು ಎಷ್ಟು ಸೇರಿಸ್ಕೊಂಡ್ರಂತೆ? ಏನು ಸಾಲ ಹುರ್ಸಕ್ಕೇನಾರುವೆ ಏನು ಮಾಡ್ಗಿರ್ಕ ಕೂತಿದಾರ? ನಮ್ಗೆ ಐತಿಲ್ಲ ಇಲ್ಲಿ ಇರಾಕೆ. ನಡಿ, ಹೋಗಕ್ಕಾಯ್ತದೆ ಕತೆ ಕರ್ಕೊಂಡು.
ಸರಿ, ಏನು ಮಾತಾಡಬೇಡ ಇರು, ಹೋಗಕ್ಕಾಯ್ತದೆ.
ಅಲ್ಲಿ ಬೇರೆ ಫೋನ್ ಮಾಡ್ತಾ ಕೂತವಳೆ ಗಿರ್ಜಾ, ನಾವು ಎಷ್ಟೊತ್ತು ಬಂದು ಎಷ್ಟೊತ್ತು ಬಂದು ಬರೋಣ ಕರ್ಕೋಗಕ್ಕೆ ಅಂತ. ಅದಕ್ಕೆ ಬೇಡಕತ್ತಿರು, ನಾವೇ ಬರ್ತೀವಿ ಕುಳ್ಳನ್ ಕರ್ಕೊಂಡು ಅಂತ ಅಂದೀವಿ. ಅದಕ್ಕೆ ಬಿಡು, ನಿಮ್ಮ ಅಪ್ಪನ ಕಳಿಸ್ತೀನಿ ಅಂತಿದ್ಲು, ಇಲ್ಲ ನಿಮ್ಮ ಮಾವನರು ಕಳಿಸ್ತೀನಿ ಅಂತಿದ್ಲು. ಬೇಡ, ನಾವೇ ಬರ್ತೀವಿ ಅಂತ ಅಂದೀವಿ. ಆಟ ಗೀಟ ಮಾಡ್ಕೊ ಹೋಗೋದಲ್ವಾ?
ಹ್ಞೂ, ಆಟ ಗೀಟ ಮಾಡ್ಕೊ ಹೋಗಕ್ಕಾಯ್ತದ ಬಿಡು. ಸುಮ್ಮನೆ ಏನು ಮಾಡಕ್ಕೆ ಅವ್ರು ಬೇರೆ ಒಂದ್ಸರಿ ಏನೋ ಹತ್ರದಲ್ಲಿ. ತರ ತರ ಜಲ್ದಿ ಬಾ, ಎಷ್ಟೊತ್ತು ಮಾಡಿಯೇ? ಪಿಕ್ಚರ್ ಹೋಗ್ಬೇಕು ಪಿಕ್ಚರ್ ಹೋಗ್ಬೇಕು ಅಂದ್ಬಿಟ್ಟು ಆಟ ಹಿಡಿದ್ಬಿಟ್ಟವಳು, ಇನ್ನೂ ರೆಡಿ ಆಗಿದ್ರೆ ಏನು ಮಾಡ್ತಿದ್ದಾಳು?
ತಾಳಿ ಬಂದೆ, ಅದು ಯಾಕೆ ಕಿರ್ಚ್ಕೊತಿದ್ದೀರಿ? ಐದು ತಾಳಿ ಸೀರೆ ಉಟ್ಕೋತಾವ್ನಿ.
ಅಲ್ಲಿ ಬೇರೆ ಕುಳ್ಳಂಗು ಸರಿಲ್ಲ ಅಂತ ಕೂತಾರೆ. ಏ ಅವ್ರೇನು ಇಷ್ಟು ಉದ್ದ ಅಂತ ಅಷ್ಟು ಉದ್ದ ಅಂತಾರೆ ಕತೆ. ರಮೇಶ ನನ್ನಿಲ್ವಾ, ಅವ್ರಿದ್ರೆ ಹಂಗೆ ಇರ್ಲಿ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡ, ಆರಾಮಾಗಿ ಇರು ಅಂದವ್ರೆ. ಫೋನ್ ಮಾಡ್ಬಿಟ್ಟು ತಾಳು ಕುಳ್ಳನ ಯಾವತ್ತಾರು ಓದ್ಗಿದಾಗ ಹಬ್ಗಿಬ್ಬಕ್ಕೆ ಓದ್ಗಿದಾಗ ಹೋಗಿ ನೋಡ್ಕಿಡಿದ್ರೆ ಆಯ್ತದೆ. ಸುಮ್ಮನೆ ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊ ಕೂತ್ಕೊಳಕತ್ತದ, ಇದ್ರೆ ಇರ್ತಾರಂತೆ ಅಲ್ಲಿ. ತಾರಾ
ಏ ಬತ್ತೇನಿ ತಾಳಿದ್ದು ಯಾಕೆ ಹಂಗಾಡ್ತಿದ್ದೀರಿ? ಸರಿ, ನಿಮ್ದೆಲ್ಲ ರೆಡಿ ಆಯ್ತಾ?
ಹ್ಞೂ ಆಯಿತು ಬಾ. ಇಲ್ಲ ಇನ್ನೊಂದು ದಿವಸ ಹೋಗೋದಾದ್ರೆ ಇಲ್ಲ ನೀವು ಕೆಲ್ಸಕ್ಕೆ ಹೊಂಟೋಗಿದ್ದೀರಿ, ಈಗಲೇ ನೋಡ್ಕೊ ಬಂದ್ಬಿಡೋದು ಅಂತ ಏನು ಆಟ ಹಿಡಿತಾ ಕೂತವಳೆ. ಅಲ್ಲ ಹಿಂಗೆ ಮಾಡಿದ್ರೆ ಜೀವನ ಮಾಡೋಕ್ಕಾಗತ್ತೆ ಸಿಟಿಲಿ? ಹೆಂಗೆ ಹೆಂಗೆ ಬೇಕು ಎದ್ವತ್ತದ ಖರ್ಚು ಗಿರ್ಚು ಮಾಡ್ಕೊಂಡು.
ಅಯ್ಯೋ, ನಿಮ್ಮ ಜಿಪ್ ನಾಟವ ನಿಮ್ಮ ತವೆ ಮಡಿಕೊಂಡು ಅದು ಯಾಕೆ ಹಂಗಾಡಿರಿ? ಏನು ಸಾಮ್ರಾಜ್ಯ ಕೇಳಿದ್ನ ನಾನು? ಏನೋ ಒಂದು ಪಿಕ್ಚರ್ ತೋರಿಸಿ ಅಂದರೆ ಏನು ಹಿಂಗೆ ಕೈ ಕೈ ಅಂತ. ಬತ್ತೀನಿ ತಾಳಿ ಆಯಿತು. ರವಿ ಹುಷಾರಾಗಿ ಇಟ್ಕೊ ಕುಳ್ಳನ ಲಕುಲ ಆಮೇಲೆ ನೋಡ್ಕೊ ಮೇಲ್ಗೆ ಅಂತ ನಿಂತವೆ. ಡಾಕ್ಟ್ರು ಈಗ ಯಾರು ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರಲ್ಲ ಹಾಳಾದವರು. ಏನು ಕೇಳಾರ ಮುಟ್ಟಾರ ಏನು ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ಟಾರ ಕಣಪ್ಪ, ಹೊಟ್ಟೆ ಉರ್ಸ್ ಮೊಟ್ಟೆ. ಈಗ ಸಮಾಧಾನ ಆಯ್ತಾ ಕೂತದೆ ನನಗೆ. ಏನೋ ಇದಿರಕ್ಕೂ ಆಯ್ತಿತ್ತಿಲ್ಲ, ಮುಟ್ಟಕ್ಕೂ ಆಯ್ತಿತ್ತಿಲ್ಲ, ಬಾರಿ ನರ್ಕ ನರ್ಕ ಆಗ್ಬಿಡೋದು ನರ್ಕವ. ಬನ್ನಿ ಜಲ್ದಿ ತಟಾಟ್ನೆ. ನೀರು ಕಾಯ್ಸ ಕೇಳಿದೆ ಫೋನ್ ಮಾಡ್ಬಿಟ್ಟು ಲಕ್ಷ್ಮಿಗೆ ಹೇಳಿ ನಿಮ್ಮ ಅತ್ತಿಗೆ.
ಯೌವನ ಕಾಯ್ತದಂತೆ ಬಮ್ಮ.
ಅದ ಹೊಟ್ಟಿಲೆ ಕಾಯಿಸಿದ್ರೆ ಆಯ್ತಿತ್ತಿಲ್ವಾ? ಕುಳ್ಳ ಸುಸ್ಕಿಸ್ತಾ ಆಗದ ಅಲ್ಲ ನಡಿ, ಒಂದು ಜ್ಯೂಸ್ ಕಿಸ್ ಕುಡ್ಸು, ಬೂಸ್ ಕಿಸ್ ಮೇಡಮ್ ಜ್ಯೂಸ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.